ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರತ ವಿಷಯ ಬಂದು ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಎಡಿ ಆ ಎಂ ಚಂದ್ರಶೇಖರ್ ನಡುವೆ ನಡೀತಾ ಇರತಕ್ಕಂತ ವಾಗ್ವಾದಗಳು ಸಮರ ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಾರಾ ಮಹೇಶ್ ಅವರು ಒಂದು ಮೈಸೂರಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಏನು ಅಂತಂದ್ರೆ ಅಧಿಕಾರಿಗಳು ಅವರ ಅಸ್ಬಸ್ನಲ್ಲಿ ಇರಬೇಕು ಅಧಿಕಾರಿಗಳು ಯಾರು ಅವ್ರನ್ನ ಕಷ್ಟನೇ ಮಾಡೋದೇ ಇರೋ ರೀತಿಯಲ್ಲಿ ಅವ್ರನ್ನ ಒಂದು ಸಂಬೋಧಿಸ್ತಾರೆ ಸೊ ಅದೇ ರೀತಿಯಲ್ಲಿ ಒಂದು ಕ್ರೈಮ್ ನಂಬರ್ ಫೋರ್ಟೀನ್ ತಮಗೆಲ್ಲ ಗೊತ್ತಿರೋ ಪ್ರಕಾರ ಕ್ರೈಮ್ ನಂಬರ್ ಸಿಕ್ಸ್ಟೀನ್ ಫೋರ್ಟೀನಲ್ಲಿ ಕುಮಾರಸ್ವಾಮಿ ಅವರು ಒಂದು ಅಪರಾಧಿಯಾಗಿ ಆರೋಪಿಯಾಗಿರ್ತಾರೆ ಆರೋಪಿಯನ್ನು ತನಿಖೆಯೇ ಮಾಡಬಾರ್ದ ಅನ್ನುವಂಥ ಒಂದು ಪ್ರಶ್ನೆ ಇವತ್ತು ರಾಜ್ಯದಲ್ಲಿ ಇದೇ ಒಂದು ಸಮಸ್ಯೆ ಬೇರೆ ಸಾಮಾನ್ಯ ಪ್ರಜೆಗಾಗಿದ್ದ ಪಕ್ಷದಲ್ಲಿ ಇವತ್ತು ಲೋಕಾಯುಕ್ತ ಮಾಡ್ತಾ ಇತ್ತು ಅಥವಾ ಪೊಲೀಸವರು ಏನ್ ಮಾಡ್ತಾ ಇದ್ರು ಈ ರೀತಿಯಾದಂಥ ದಮಿಕೆಗಳನ್ನ ನೀವು ಏಕ ವರ್ಷದಲ್ಲಿ ಸಂಬೋಧನೆ ಮಾಡೋದಂತಾಗಿರ್ಬೋದು ಅಥವಾ ಅವರಿಗೆ ತನಿಖೆ ಮಾಡಲು ಅಡ್ಡಿಪಡಿಸುವಂತಾಗಿರ್ಬೋದು ಈ ರೀತಿಯಲ್ಲಿ ಮಾಡಿದಾಗ ಅಧಿಕಾರಿಗಳು ಪಾರದರ್ಶಕತೆಯಿಂದ ತನಿಖೆ ಮಾಡಲಿಕ್ಕೆ ರಾಜ್ಯದಲ್ಲಿ ಸಾಧ್ಯ ಅನ್ನುವಂತ ಒಂದು ಪ್ರಶ್ನೆ ಇವತ್ತು ಸಾಮಾನ್ಯ ಪ್ರಜೆಯಲ್ಲಿ ಉದ್ಭವ ಆಗಿದೆ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇವರ ಹೇಳಿಕೆಗಳನ್ನ ಯಾರು ನಮ್ಮ ಈ ರಾಜಕಾರಣಿಗಳು ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ ರಾಜ್ಯದಲ್ಲಿ ಅಧಿಕಾರಿಗಳಿಗೆ ನಾಟ್ ಓನ್ಲಿ ಎಡಿಜಿಪಿ ಆಗಿರ್ಬೋದು ಎಸ್ ಐ ಟಿ ಆಗಿರ್ಬೋದು ಪೊಲೀಸ್ ಅಧಿಕಾರಿಗಳಾಗ್ಬಹುದು ಐ ಎ ಎಸ್ ಆಫೀಸರ್ಸ್ ಆಗಿರ್ಬೋದು ಕೆ ಎ ಎಸ್ ಆಫೀಸರ್ ಆಗಿರ್ಬೋದು ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಿಗೆ ಇವತ್ತು ಅವ್ರಿಗೆ ಯಾವುದೇ ರೀತಿಯಾದಂತಹ ಪ್ರೊಟಕ್ಷನ್ ಇಲ್ಲ ರಕ್ಷಣೆ ಇಲ್ಲ ಅವ್ರ ಒಂದು ರೀತಿಯಲ್ಲಿ ಚೀತದಳಾಗಿ ಇವತ್ತು ಆ ರಾಜಕಾರಣಿಗಳ ಕೆಳಗೆ ಕೆಲಸ ಮಾಡುವಂತ ಪದ್ಧತಿ ಈ ಒಂದು ಇದು ನಿರ್ಮಾಣ ಆಗಿದೆಯಾ ಅನ್ನೋದ್ ಈ ಮೂರ್ ನಾಲ್ಕು ದಿನಗಳಲ್ಲಿ ನಾವು ಕಾಣಬಹುದಾಗಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಪಿಗೆ ಮತ್ತು ಎಸ್ ಐ ಟಿ ಟೀಮ್ಗೆ ಮತ್ತು ಉಳಿದಂತ ಎಲ್ಲ ಅಧಿಕಾರಿಗಳಿಗೆ ಒಂದು ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಸಿ ಎಸ್ ಅವರಿಗೆ ಇವತ್ತು ಚೀಫ್ ಸೆಕ್ರೆಟರಿ ಅವರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ದೀವಿ ಇದರಲ್ಲಿ ಹಿಂದೆ ಏನು ಸುಬ್ರಹ್ಮಣ್ಯಂ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಅವರ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಕ್ಲೀನ್ ಆಗಿ ಹೇಳಿದೆ ಯಾವುದೇ ಕಾರಣಕ್ಕೆ ಆಗಲಿ ತನಿಖೆ ಹಂತದಲ್ಲಿರುವಾಗ ತನಿಖೆಯನ್ನು ಮಾಡ್ತಾ ಇರತಕ್ಕಂತ ಅಧಿಕಾರಿಯನ್ನ ಭೇಟಿ ಮಾಡೋದಾಗ್ಲಿ ಅವ್ರ ಮೇಲೆ ಪೊಲಿಟಿಷಿಯನ್ ಪೊಲಿಟಿಕಲ್ ಇದು ಒತ್ತಡವನ್ನು ತರೋದು ಆದ್ರೆ ಅದು ಆರೋಪ ಆಗುತ್ತೆ ಅಂತ ಅದರಲ್ಲಿ ಸೋಮೋಟ ಕೇಸನ್ನ ರಿಜಿಸ್ಟರ್ ಮಾಡ್ಕೊಡ್ಬೋದು ಮಾಡ್ಕೊಡ್ಬೋದು ಅನ್ನುವಂತ ಒಂದು ಆರ್ಡರ್ ಅಪೆಕ್ಸ್ ಕೋರ್ಟ್ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ ಅವೆಲ್ಲ ಗೈಡ್ ಲೈನ್ಸ್ ಅನ್ನ ಹಾಕಿ ಇವತ್ತು ಮನೆ ಸಿ ಎಸ್ ಅವ್ರಿಗೆ ಕೊಟ್ಟಿದ್ದೀನಿ ಸಲ್ಲಿಸಿದ್ದೀನಿ ಅವರು ಕೂಡ ಮಾನ್ಯ ಇವ್ರನ್ನ ಮಾತಾಡಿ ಮುಖ್ಯಮಂತ್ರಿಗಳವರ ಬಳಿ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ ಅದೇ ರೀತಿಯಲ್ಲಿ ನನ್ನ ಒಂದು ಒತ್ತಾಯ ಕೂಡ ಮಾಡಿದ್ದೀನಿ ಹೇಗೆ ಇವತ್ತು ರಾಜ್ಯದಲ್ಲಿ ಅಡ್ವೊಕೇಟ್ಸ್ ಒಂದು ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಇದೆ ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರು ಕೂಡ ಒಂದು ಅದು ಏನು ಎಫೋ ಕೆಎಸ್ ಆಫೀಸರ್ಸ್ ಇದ್ದಾರೆ ಅವರು ಒಂದು ಪ್ರೊಟೆಕ್ಷನ್ ಸಿವಿಲ್ ಸರ್ವೆಂಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಅನ್ನ ರಾಜ್ಯದಲ್ಲಿ ಜಾರಿಗೆ ತನ್ನಿ ಅಂತ ಹೇಳ್ಬೇಕು ಅನ್ನುವಂತ ಒಂದು ಮನವಿಯನ್ನು ಮಾಡಿದ್ದೀವಿ